ಸಾಧಾರಣಕಾಲದ ಇಪ್ಪತ್ತೊಂದನೆಯ ಬುಧವಾರ. ಮೊದಲನೆಯ ವಾಚನ ಪೌಲನು ಥೆಸಲೋನಿಯರಿಗೆ ಬರೆದ ಮೊದಲನೆಯ ಪತ್ರದಿಂದ ವಾಚನ. ಸಹೋದರರೇ, ನಮ್ಮ ಶ್ರಮ ಹಾಗೂ ದುಡಿಮೆಗಳನ್ನು ನೀವು ಮರೆಯುವಂತಿಲ್ಲ. ನಿಮ್ಮಲ್ಲಿ ಯಾರಿಗೂ ನಾವು ಹೊರೆಯಾಗಬಾರದೆಂದು ಬದುಕಿಗಾಗಿ ಹಗಲಿರುಳು ದುಡಿಯುತ್ತಾ ದೇವರ ಶುಭ ಸಂದೇಶವನ್ನು ಸಾರಿದೆವು. ವಿಶ್ವಾಸಿಗಳಾದ ನಿಮ್ಮ ನಡುವೆ ನಾವು ಎಷ್ಟು ಶುದ್ಧರಾಗಿ, ನೀತಿವಂತರಾಗಿ, ನಿರ್ದೋಷಿಗಳಾಗಿ ನಡೆದುಕೊಂಡೆವು ಎಂಬುದಕ್ಕೆ ನೀವೇ ಸಾಕ್ಷಿಗಳು. ಮಾತ್ರವಲ್ಲದೆ ದೇವರು ಸಾಕ್ಷಿಯೇ. ತಂದೆ ಮಕ್ಕಳನ್ನು ಕಾಣುವಂತೆ ನಾವು ಪ್ರತಿಯೊಬ್ಬನನ್ನು ಆದರದಿಂದ ಕಂಡೆವು, ಬುದ್ಧಿ ಹೇಳಿದೆವು, ಪ್ರೋತ್ಸಾಹಿಸಿದೆವು. ತಮ್ಮ ರಾಜ್ಯ ಹಾಗೂ ವೈಭವದಲ್ಲಿ ಭಾಗವಹಿಸಲು ಕರೆಯಿತ್ತ ದೇವರು ಮೆಚ್ಚುವಂತೆ ಬಾಳಬೇಕೆಂದು ನಿಮಗೆ ವಿಧಿಸಿದೆವು. ಇದೆಲ್ಲ ನಿಮಗೆ ತಿಳಿದಿದೆ. ಇನ್ನೊಂದು ಕಾರಣಕ್ಕಾಗಿಯೂ ನಾವು ಸತತವೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ನೀವು ದೇವರ ಸಂದೇಶವನ್ನು ನಮ್ಮಿಂದ ಕೇಳಿದಾಗ ಅದನ್ನು ಮನುಷ್ಯರ ಮಾತುಗಳೆಂದು ಪರಿಗಣಿಸದೆ ದೇವರ ವಾಕ್ಯವೆಂದೇ ಅರಿತು ಅಂಗೀಕರಿಸಿದ್ದೀರಿ. ವಿಶ್ವಾಸಿಗಳಾದ ನಿಮ್ಮಲ್ಲಿ ಚೈತನ್ಯಪೂರ್ಣವಾಗಿರುವ ಈ ವಾಕ್ಯವು ನಿಜವಾಗಿಯೂ ದೇವರ ಸಂದೇಶವೇ ಸರಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು, ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು, ಅರಿತುಕೊಂಡಿರುವೆ ಅಂತರಂಗವನ್ನು. ನಾನೆಲ್ಲಿಗೆ ಹೋಗಲು ಸಾಧ್ಯ ನಿನ್ನ ಆತ್ಮನಿಂದ ತಪ್ಪಿಸಿಕೊಳ್ಳಲು? ನಾನೆಲ್ಲಿಗೆ ಓಡಲು ಸಾಧ್ಯ ನಿನ್ನ ಸನ್ನಿಧಿಯಿಂದ ಮರೆಯಾಗಲು? ಆಕಾಶಕ್ಕೆ ನಾನೇರಿದರೂ ನೀನಿರುವೆ ಅಲ್ಲಿ, ಪಾತಾಳದಲ್ಲಿ ನಾ ನಿದ್ರಿಸಿದರೂ ನೀನಿರುವೆ ಅಲ್ಲಿ. ಶ್ಲೋಕ. ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು. ನಾನರುಣನ ರೆಕ್ಕೆಗಳ ನೇರಿ ಹಾರಿದರು, ಸಮುದ್ರ ಕಟ್ಟ ಕಡೆಗಳಲ್ಲಿ ನಾ ಸೇರಿದರು, ಅಲ್ಲೂ ನನ್ನ ನಡೆಸುವುದು ನಿನ್ನ ಕೈ, ನನ್ನ ಹಿಡಿದಿರುವುದು ನಿನ್ನ ಬಲಗೈ. ಶ್ಲೋಕ. ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು. ಕಾರ್ಗತ್ತಲೆನ್ನ ಕವಿಯಲಿ ಎಂದರು, ಸುತ್ತಲ ಬೆಳಕು ಇರುಳಾಗಲಿ ಎಂದರು, ಕತ್ತಲು ಕತ್ತಲಲ್ಲಿ ನಿನಗೆ, ಇರುಳು ಹಗಲಾಗಿದೆ ನಿನಗೆ, ಕತ್ತಲು ಬೆಳಕು ಒಂದೇ ನಿನಗೆ. ಶ್ಲೋಕ. ಪ್ರಭು ಪರಿಶೋಧಿಸಿರುವೆ ನೀ ನನ್ನನ್ನು. ಘೋಷಣೆ.
ಅಲ್ಲೆಲೂಯ, ಅಲ್ಲೆಲೂಯ. ನಿನ್ನ ನಿಬಂಧನೆಗಳನ್ನು ಪ್ರಭು ಕಲಿಸೆನಗೆ, ಅದರಂತೆಯೇ ನಡೆಯುವನು ಕಡೆಯವರೆಗೆ. ಹಲ್ಲೆಲೂಯ.
ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಧರ್ಮಶಾಸ್ತ್ರಿಗಳನ್ನು ಫರಿಸಾಯರನ್ನು ಉದ್ದೇಶಿಸಿ ಹೀಗೆಂದರು: ಕಪಟ ಧರ್ಮಶಾಸ್ತ್ರಿಗಳೇ ಮತ್ತು ಫರಿಸಾಯರೇ, ನಿಮಗೆ ಧಿಕ್ಕಾರ. ನೀವು ಸುಣ್ಣ ಬಳಿದ ಸಮಾಧಿಗಳು. ಹೊರನೋಟಕ್ಕೇನೋ ಅವು ತಳಕಾಗಿವೆ, ಒಳಗೋ ಸತ್ತವರ ಮೂಳೆಗಳಿಂದಲೂ ಕೊಳಕಿನಿಂದಲೂ ತುಂಬಿವೆ. ಬಹಿರಂಗ ನೋಟಕ್ಕೆ ನೀವು ಸತ್ಪುರುಷರು, ಅಂತರಂಗದಲ್ಲಾದರೂ ಕಪಟ ಕಲ್ಮಶಗಳಿಂದ ತುಂಬಿದವರು. ಕಪಟ ಧರ್ಮಶಾಸ್ತ್ರಿಗಳೇ ಮತ್ತು ಫರಿಸಾಯರೇ, ನಿಮಗೆ ಧಿಕ್ಕಾರ. ನೀವು ಪ್ರವಾದಿಗಳಿಗೆ ಗೋರಿಗಳನ್ನು ಕಟ್ಟಿಸುತ್ತೀರಿ, ಸತ್ಪುರುಷರ ಸ್ಮಾರಕಗಳನ್ನು ಶೃಂಗಾರಪಡಿಸುತ್ತೀರಿ. ನಮ್ಮ ಪೂರ್ವಜರ ಕಾಲದಲ್ಲಿ ನಾವು ಇದ್ದಿದ್ದರೆ ಪ್ರವಾದಿಗಳ ರಕ್ತಪಾತದಲ್ಲಿ ಭಾಗಿಗಳಾಗುತ್ತಿರಲಿಲ್ಲ ಎಂದುಕೊಳ್ಳುತ್ತೀರಿ. ಹೀಗೆ ಪ್ರವಾದಿಗಳನ್ನು ಕೊಲೆ ಮಾಡಿದವರ ಪೀಳಿಗೆಗೆ ನೀವು ಸೇರಿದವರು ಎಂದು ನೀವೇ ಸಾಕ್ಷಿ ಕೊಡುತ್ತೀರಿ. ಒಳ್ಳೆಯದು, ನಿಮ್ಮ ಪೂರ್ವಜರು ಪ್ರಾರಂಭಿಸಿದ್ದನ್ನು ನೀವು ಹೋಗಿ ಪೂರ್ಣಗೊಳಿಸಿರಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಆಶಾ ಕಿರಣ ಬಾಳಿಗೆ ಚೇತನ, ನೀನಿರಲು ನಾ ಪಾವನ ಜೀವನ ಸಂಕೀರ್ತನ.
ಆಶಾ ಕಿರಣ ಬಾಳಿಗೆ ಚೇತನ, ನೀನಿರಲು ನಾ ಪಾವನ ಜೀವನ ಸಂಕೀರ್ತನ.
ಆಶಾ ಕಿರಣ.
ಪ್ರೀತಿಯೇ ಅರಿಯದಿಹಾಯನಗೆ ಪ್ರೀತಿಯ ಕಾರಂಜಿಯಾಗಿರಬಾ.
ಪ್ರೀತಿಯೇ ಅರಿಯದೆ ಹಾಯನಗೆ, ಪ್ರೀತಿಯ ಕಾರಂಜಿಯಾಗಿರಬಾ.
ಗುರಿಯೇ ಇಲ್ಲದ ಈ ಬಾಳಿಗೆ,
ಗುರಿಯೇ ಇಲ್ಲದ ಈ ಬಾಳಿಗೆ.
ಧ್ರುವ ತಾರೆಯಾಗಿ ಬಾ. ಆಶಾ ಕಿರಣ ಬಾಳಿಗೆ ಚೇತನ, ನೀನಿರಲು ನಾ ಪಾವನ ಜೀವನ ಸಂಕೀರ್ತನ. ಆಶಾ ಕಿರಣ.
ಬಂಧನದಲ್ಲಿರುವ ಎನಗೆ ಬಿಡುಗಡೆಯಾಗಿ ಬಿಡಿಸಲು ಬಾ.
ಬಂಧನದಲ್ಲಿರುವ ಎನಗೆ ಬಿಡುಗಡೆಯಾಗಿ ಬಿಡಿಸಲು ಬಾ.
ಸೆರೆಮನೆಯ ಸಂಕೋಲೆಗಳ,
ಸೆರೆಮನೆಯ ಸಂಕೋಲೆಗಳ ವಿಮೋಚಕನಾಗಿರಬ. ಆಶಾ ಕಿರಣ ಬಾಳಿಗೆ ಚೇತನ, ನೀನಿರಲು ನಾ ಪಾವನ ಜೀವನ ಸಂಕೀರ್ತನ.
ಆಶಾ ಕಿರಣ ಬಾಳಿಗೆ ಚೇತನ, ನೀನಿರಲು ನಾ ಪಾವನ ಜೀವನ ಸಂಕೀರ್ತನ.
ಆಶಾ ಕಿರಣ.